ಬರ್ಬೇಕು, ಬರ್ಬೇಕು, ಬರ್ತಾರೆ, ಬರ್ತಾರೆ. ಗೌಡ್ರ, ಮಗ ಕುಡಕ್, ತಂದೆ ಕುಡಕ್, ಅಳಿಯ ಕುಡಕ್, ಅವ್ರು ಬಂದಾರ. ಗೌಡ್ರ, ನಮ್ಮ ಮನೆತನ ಕುಡಕೈತಿ, ಹೆಂಗ ಮಾಡೋಣ ಅಂತ ಕೇಳಕ್ ಬಂದಾರ. ಮಗ ಕುಡಕ್, ತಂದೆ ಕುಡಕ್, ಅಳಿಯ ಕುಡಕ್. ಗೌಡ್ರ, ಎಲ್ಲ ಪಾಲಿಸ್ಬೇಕು. ಹಂಗಲ್ಲ ಮಗನ, ಮೆಲ್ಕಾಸಿ ಹೇಳಿ ಕರೆಯಕ್ ಆಗಂಗಿಲ್ಲ. ಹಾ, ಮೆಲ್ಕಾಸಿ ಹೇಳಿ ಕರೆಯಕ್ ಆಗಂಗಿಲ್ಲ, ಹೇಳಿದ್ದಾಗಬೇಕು. ಗೌಡ್ರ, ನಡೆದಂತೆ ನುಡಿಬೇಕು. ನುಡಿದಿದ್ದು ತಪ್ಪೈತಿ, ಎದ್ರ ತಪ್ಪೈತಿ. ಆಮಕ್ಕ ಇಲ್ಲ, ನೀವು ಒಟ್ಟು ಹೇಳ್ಬೇಕು ನನಗೆ. ಗೌಡ್ರ, ನಿಮ್ಮ ಅಜ್ಜ ಬೊಬ್ಬಾಟಿದ್ದಲ್ಲಿ ಅಡ್ಡ ಹೋಗುದಿಲ್ಲ, ಬರುದಿಲ್ಲ, ಯಾರನ್ನು ಕರುದಿಲ್ಲ. ಅದಲ್ಲ, ತಾಳ್ಮೆ ತಗೊಂತ ತಾಸು ರಾತ್ರಿ ಆಗುತ್ತಾನ ನಿಂದಿರ್ತಾನ. ಪಕ್ಕ ವಿಚಾರ ಮಾಡಿ. ಬೊಬ್ಬಾಟ ಆಗಲಿ ಬರುದಿಲ್ಲ, ಕರುದಿಲ್ಲ. ಎಷ್ಟು ತಾಳ್ಮೆ ಇತ್ತು ಅಂತ ಅಷ್ಟು ಹೇಳ್ತಾನ. ಅದಲ್ಲ ಗೌಡ್ರ, ಗೌಡ್ರ, ತಾಳ್ಮೆ ತಗೋರಿ, ಸಮಾಧಾನ ತಗೋರಿ. ಒಂದು ಮಾತಾಡಿ ಹೊಳ್ಳಿ ಮಾತಾಡ್ಬೇಡ. ಎದಕ್ಕ ಎಲ್ಲ ಒಂದು ಮಾತಾಡಿ ಫೈನಲ್ ಮಾತಾಡುದು, ಅವಸರ ಮಾಡ್ಬೇಡ. ನಿಧಾನ ಆಗಿ, ಲೇಟ್ ಆಗಿ ತಾಳ್ಮೆ ತಗೊಂಡು ಮಾತಾಡ್ಬೇಕು. ಗಡಬಡ ಮಾಡಂಗಿಲ್ಲ. ಗೌಡ ಬರ್ಲಿಲ್ಲ, ಗೌಡನ ಕುದುರೆ ಬರ್ಲಿಲ್ಲ, ಗೌಡನ ಕೈಚೀಲ ಬರ್ಲಿಲ್ಲ, ಇದೆಲ್ಲ ಏನೂ ಇಲ್ಲ. ಎಲ್ಲ ಬಾಯಿ ಮೇಲೆ ಸರಳ ನಿಂತ್ರೆ ಹೋದು. ಆ ಗೌಡ್ರ, ಏನು ಚಿಂತೆ ತಕರಾರು ಏನಾಗೋದಿಲ್ಲ, ಏನು ಚಿಂತೆ ಮಾಡಬೇಡ. ಆರೆ ಕೊಡ್ರಿ, ಅವ್ರ ಸಕ್ಕರೆ ಚೀಟ್ ಕೊಡ್ರಿ, ಆಧಾರ್ ಚೀಟ್ ಕೊಡ್ರಿ ಹಿರಿಯರಿಗೆ. ನಿಂದ್ರಿ, ಕೈ ಕೊಡ್ಬೇಡ್ರಿ. ಅಜ್ಜಗ ಸದರ್ ಮಾಡ್ಬೇಕು. ಆಮೇಲೆ ಕೊಡ್ರಿ. ಆಯ್ತು, ಮಾಡ್ರಿ. ಸರಿ, ಮುಂದೆ.